ನಮಸ್ಕಾರ ಎಲ್ಲರಿಗೂ Kannadati Aduge ಚಾನಲ್ಗೆ ಸ್ವಾಗತ. ಈಗಂತೂ ಮಳೆಗಾಲ ಸ್ಟಾರ್ಟ್ ಆಗ್ಯದ್ರಿ. ಆ ಮಳೆ ಬರೋ ಮುಂದೆ ಚಳಿಗೆ ಬಿಸಿ ಬಿಸಿ ಏನಾದರೂ ಬೋಂಡ ಬಜ್ಜಿ ಇಂಥದ್ದೇ ತಿನ್ನಂಗಾಗಿರ್ತದ್ರಿ. ಅವು ಮಾಡ್ಬೇಕಂದ್ರೆ ಕಡ್ಲಿ ಹಿಟ್ಟು ಬೇಕೇ ಬೇಕ್ರಿ. ಇವತ್ತು ಕಡ್ಲಿ ಹಿಟ್ಟನ್ನು ಬಳಸ್ತೀನಿ ಒಂದು ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಕೇವಲ ಒಂದು ಹತ್ತರಿಂದ ಹದಿನೈದು ನಿಮಿಷದಲ್ಲೇ ಮಾಡ್ಕೋಬೋದು ಮತ್ತು ಕಡಿಮೆ ಇಂಗ್ರೀಡಿಯೆಂಟ್ಸ್ಗಳನ್ನ ಬಳಸಿ ಮಾಡ್ತಾಯಿದ್ದೀನಿ. ಇವತ್ತು ನಾನು ಯೂಸ್ ಮಾಡೋ ಇಂಗ್ರೀಡಿಯೆಂಟ್ಸ್ ಅಂತೂ ಆಲ್ರೆಡಿ ನಿಮ್ಮ ಕಿಚನ್ದಾಗ ಇದ್ದೇ ಇರ್ತಾವೆ. ನನ್ನ ರೀತಿಯಲ್ಲೊಮ್ಮೆ ಖಂಡಿತನೂ ಟ್ರೈ ಮಾಡಿ ನೋಡ್ರಿ, ಎಲ್ಲರಿಗೂ ತುಂಬಾ ಇಷ್ಟ ಆಗ್ತದೆ. ಈಗ ಮಿಕ್ಸಿ ಜಾರ್ಗೆ ನಾನಿಲ್ಲಿ ಒಂದು ಬಟ್ಲಾಗಷ್ಟು ಅನ್ನವನ್ನು ತೊಗೊಂಡಿದ್ದೀನಿ. ಡೈಲಿ ಮನೆಯಲ್ಲಿ ಯಾವ ಅಕ್ಕಿ ಯೂಸ್ ಮಾಡಿ ಅನ್ನ ಮಾಡ್ತೀರೋ ಅದನ್ನೇ ತೊಗೋರಿ. ನೀವು ರಾತ್ರಿ ಮಿಕ್ಕಿರೋ ಅನ್ನ ಆದರೂ ತೊಗೋರಿ, ಅಥವಾ ಸಾಯಂಕಾಲ ಮಾಡ್ತಿದ್ರಂದ್ರೆ ಬೆಳಗ್ಗೆ ಮಾಡಿರೋ ಅನ್ನ ಆದ್ರೂ ತೊಗೋರಿ, ನಡೀತದೆ. ನೋಡಿ, ಒಂದು ಬಟ್ಲಾಗಷ್ಟು ಅನ್ನನ ತೊಗೊಂಡಿದ್ದೀನಿ ರೀ ನಾನು. ಇದಕ್ಕೆ ಇದಿರ್ಲೇ ಅರ್ಧ ಬಟ್ಲಾಗಷ್ಟೇ ನೀರನ್ನು ಹಾಕ್ತಾಯಿದ್ದೀನಿ. ನೋಡಿರಿ, ಒಂದು ಬಟ್ಲಕ್ಕೆ ಅರ್ಧ ಬಟ್ಲಷ್ಟು ನೀರನ್ನು ಹಾಕ್ಕೊಂಡು ಇದನ್ನು ನುಣ್ಣಗೆ ರುಬ್ಕೊಂಡು ತೊಗೋತೀನಿ ರೀ. ನೋಡಿ, ಇದು ರುಬ್ಬಿ ರೆಡಿ ಆಗಿದ್ರಿ. ಇದನ್ನು ಬೇರೆ ಪಾತ್ರೆಗೆ ಹಾಕೋತೀನಿ. ನೋಡಿರಿ, ಕೆಲವೊಬ್ಬರು ನಂಗೆ ಎಷ್ಟೋ ಜನ ಕಮೆಂಟ್ ಮಾಡ್ಯಾರ, ಅನ್ನ ರುಬ್ಬಿದ್ರೆ ಏನೋ ಪಾಯ್ಸನ್ ಆಗ್ತದೆ ಅಂತ ಹೇಳ್ತಾರೆ. ಆದ್ರೆ ನನಗಂತೂ ಗೊತ್ತಿಲ್ಲ, ಆದರೆ ಏನೂ ಟೇಸ್ಟ್ ಡಿಫ್ರೆನ್ಸ್ ಆಗಲ್ಲ ಅಂತ ನನಗೆ ಅನಿಸ್ತದೆ ರೀ. ನೋಡಿ, ಈಗ ಇದು ರುಬ್ಕೊಂಡ್ಬಿಟ್ಟು ತೊಗೊಂಡಿದ್ದೀನಿ. ಇದಕ್ಕೆ ನಾನು ಅದೇ ಬಟ್ಲೆ ಅರ್ಧ ಬಟ್ಲಾಗಷ್ಟ ಮೊಸರನ್ನ ಹಾಕ್ತಾಯಿದ್ದೀನಿ. ಸಪ್ಪಗಿರೋ ಮೊಸರನ್ನೇ ಹಾಕ್ರಿ. ಹುಳಿ ಮೊಸರು ಇತ್ತಂದ್ರೆ ಬಟ್ಟೆಯಲ್ಲಿ ಕಟ್ಟಿಬಿಟ್ಟು ಅದರೊಳಗಿನ ಹುಳಿ ಅಂಶ ನೀರನ್ನು ತೆಗೆದ್ಬಿಟ್ಟು ಹಾಕ್ರಿ. ಈಗ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊರಿ ಇದ್ರ ಜೊತೆ. ನೋಡಿ, ಆ ಮೊಸರು ಇದು ಅನ್ನ ಏನು ರುಬ್ಕೊಂಡಿರ್ತೀವಲ್ರಿ ಅದ್ರ ಜೊತೆ ಮಿಕ್ಸ್ ಆಗಲಿ. ನೋಡಿ, ಈಗ ಇದು ಮಿಕ್ಸ್ ಆಗಿ ರೆಡಿ ಆಗಿದೆ ರೀ. ಇದಕ್ಕೆ ನಾನಿಲ್ಲಿ ಅದೇ ಬಟ್ಲೆ ಒಂದು ಬಟ್ಲಾಗಷ್ಟೇ ಅಕ್ಕಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ನೀವು ಮೇಜರ್ಮೆಂಟನ್ನು ಕರೆಕ್ಟಾಗಿಯೇ ಯಾವುದೇ ರೀತಿ ಬಟ್ಲ ತೊಗೊಂಡ್ರೆ ಕರೆಕ್ಟಾಗಿ ಅದೇ ಮೇಜರ್ಮೆಂಟೇ ಯೂಸ್ ಮಾಡಿರಿ. ಸ್ವಲ್ಪ ಫ್ರೆಶ್ ಆಗಿರೋ ಕರಿಬೇವು ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಎರಡು ಮೆಣಸಿನ್ಕಾಯಿ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ನೀವು ಖಾರ ನೀವು ನೋಡ್ಕೊಂಡು ಹಾಕೋರಿ. ನೋಡಿ, ಒಂದು ಅರ್ಧ ಸ್ಪೂನಾಗಷ್ಟೇ ಜೀರಿಗೆ. ನೀವು ಈರುಳ್ಳಿಯನ್ನಾದ್ರೂ ನೀವು ಬೇಕಾದ್ರೆ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಹಾಕೋಬೋದು, ನಡೀತದೆ. ನೋಡಿ, ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡ್ರಿ. ನೋಡಿ, ನೀರೇನು ಜಾಸ್ತಿ ಹತ್ತಲ್ಲ, ಅಷ್ಟೇ ಕರೆಕ್ಟ್ ಅದ. ನೋಡಿಬಿಟ್ಟು ಒಂದು ಸ್ಪೂನ ಎರಡು ಸ್ಪೂನ ಇಷ್ಟೇ ನೀರು ಹಿಡಿಸ್ತದೆ ರೀ. ನೋಡಿ, ಸ್ವಲ್ಪ ಗಟ್ಟಿ ಅನ್ಸಕತ್ತದ. ನೋಡಿ, ಒಮ್ಮೆಲೆ ನೀರನ್ನು ಹಾಕೊಬಿಡ್ರಿ. ಅರ್ಧ ಬಟ್ಲಾಗಷ್ಟು ನೀರು, ಅರ್ಧ ಬಟ್ಲಾಗಷ್ಟೇ ಮೊಸರನ್ನು ಹಾಕ್ಕೊಂಡಿದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ನೋಡಿ, ಒಂದು ಚಿಟಿಕೆ ಅಂದರೆ ಒನ್ ಫೋರ್ ಟೀ ಸ್ಪೂನ್ ಆಗಷ್ಟೇ ಸೋಡಾ ಹಾಕ್ತಾಯಿದ್ದೀನಿ. ನೋಡಿ, ಒಂದು ಎರಡು ಸ್ಪೂನ್ ಆಗಷ್ಟೇ ಆ ಮೊಸರಿನ ಬಟ್ಲಲ್ಲಿ ನೀರನ್ನು ಹಾಕ್ಬಿಟ್ಟು ಹಾಕ್ತಾಯಿದ್ದೀನಿ. ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡ್ರಿ. ನೋಡಿ, ಅತಿ ಕಡಿಮೆ ಸಮಯದಲ್ಲೇ ಮಾಡ್ಕೋಬೋದು ಇದನ್ನು. ನೋಡಿ, ಈಗ ಇದು ಕರೆಕ್ಟಾಗಿ ರೆಡಿ ಆಗ್ಯದ ನೋಡಿರಿ. ಹಿಟ್ಟು ಈ ರೀತಿ ಇರ್ಬೇಕು ನೋಡಿರಿ. ನೋಡಿ, ಆಲ್ರೆಡಿ ಇದನ್ನು ಇವು ಬೋಂಡ ಬಿಡೋಕ್ಕೆ ಎಣ್ಣೆಯನ್ನು ಕೈಲಕ್ಕಿಟ್ಟೀನಿ. ನೋಡಿ, ಇದೇ ರೀತಿಯೇ ನೋಡಿರಿ, ನಾನು ನಿಮ್ಗೆ ಬಿಟ್ಟು ತೋರಿಸ್ತೀನಿ. ಇಷ್ಟೇ ಇರ್ಬೇಕು ನೋಡಿರಿ, ತುಂಬಾ ಮೆತ್ತಗೆ ಮಾಡ್ಕೋಬೇಡ್ರಿ. ಈಗ ಇದು ಕರೆಕ್ಟಾಗಿ ರೆಡಿ ಆಗಿದ್ರಿ. ಈ ಹಿಟ್ಟನ್ನೇನ ನೆನೆಲಕ್ಕೆ ಬಿಡೋದಿರಲ್ಲ ರೀ. ಆಲ್ರೆಡಿ ಎಣ್ಣೆ ಕಾಯ್ದದ. ಈಗ ನಾನು ಬೋಂಡಾನ ಬಿಟ್ಟು ತೋರಿಸ್ತೀನಿ. ನಾನು ಸಣ್ಣ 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 ಬೋಂಡಾನ ಬಿಡ್ತೇನೆ. ನೀವು ನೀವು ಯಾವ ಸೈಜದ್ದು ಬೇಕಾದರೂ ಅದರೊಳಗೆ ನೀವು ಮಾಡ್ಕೋಬೋದು ಆ ರೀತಿ.
ನೋಡಿ, ಯಾರಾದರೂ ಸಡನ್ನಾಗಿ ಗೆಸ್ಟ್ ಬಂದ್ರೆ ಏನು ತುಂಬ ಕೆಲಸನೂ ಇಲ್ಲ ನೋಡಿರಿ, ಅತಿ ಕಡಿಮೆ ಸಮಯದಲ್ಲೇ ಆಗ್ತೈತಿ ಮತ್ತು ಅತಿ ಕಡಿಮೆ ಇಂಗ್ರೀಡಿಯೆಂಟ್ಸ್ ಅದಾವೆ ರೀ. ತುಂಬ ಟೇಸ್ಟಿಯಾಗಿ ಬರ್ತದೆ ರೀ ಇದು. ನೋಡಿ, ಒಂದು ಸ್ವಲ್ಪ ದೂರ ದೂರ ಹಾಕ್ರಿ, ಇಲ್ಲಾಂದ್ರೆ ಏನಾಗ್ತಾವೆ ಒಂದೊಂದು ಅಂಟ್ಕೋತಾವು. ನೋಡಿ, ಒಂದು ಸೈಡ್ ಬೇಯ್ದ್ಮೇಲೆ ಕರೆದ್ಬಿಟ್ಟು ತಗೋರಿ. ನೋಡಿ, ಲೈಟ್ ಗೋಲ್ಡನ್ ಕಲರ್ ಆಗೋವರೆಗೂ ಕರೆದ್ಬಿಟ್ಟು ತಗೋತೀನಿ ರೀ ನಾನು. ನೋಡಿರಿ, ಅದು ಸ್ವಲ್ಪ ಬಾಜು ಬಾಜು ಹಾಕಿದ್ಕೆ ಒಂದೊಂದು ಅಂಟ್ಕೊಂಡಾವು ನೋಡಿರಿ, ಅದಕ್ಕೆ ಸ್ವಲ್ಪ ದೂರ ದೂರ ಹಾಕ್ರಿ ನೀವು. ನೋಡಿ, ಇಷ್ಟು ಕೆಂಪಗಾಗೋವರೆಗೂ ಕರೆದ್ಬಿಟ್ರೆ ಸಾಕ್ರಿ. ಮತ್ತು ಒಂದು ಚೂರೂ ಎಣ್ಣೆ ಹಿಡ್ದಿರಲ್ರಿ, ತುಂಬಾ ಚೆನ್ನಾಗಿ ಬರ್ತಾವೆ. ಕಡಲೆ ಹಿಟ್ಟಿನ ಕೆಲವ್ರಿಗೆ ಏನಾಗ್ತದೆ, ಆ್ಯಸಿಡಿಟಿ ಆಗ್ತೈತಿ, ಗ್ಯಾಸ್ಟ್ರಿಕ್ ಆಗ್ತದೆ. ಬಟ್ ಇದು ಟೇಸ್ಟೂ ಚೆನ್ನಾಗಿರ್ತದೆ, ಬರೀ ಅಕ್ಕಿ ಹಿಟ್ಟಲೆ ಮಾಡಿರ್ತದಲ್ಲ. ನೋಡಿ, ನಾನು ನಿಮಗೆ ತೋರಿಸ್ತೀನಿ ನೋಡಿರಿ. ಇಷ್ಟನ್ನು ಮಾಡಿ ಕರೆದ್ಬಿಟ್ಟು ತೊಗೊಂಡಿದ್ದೀನಿ. ಸೌಂಡ್ದಿಂದನೇ ಗೊತ್ತಾಗತೈತಿ ನಿಮ್ಗೆ ಎಷ್ಟು ಕ್ರಿಸ್ಪಿ ಆಗ್ಯಾವು ಇವು ಅಂತ ಹೇಳಿ. ನೋಡಿ, ಮತ್ತು ಒಂದು ಚೂರೂ ಎಣ್ಣೆ ಹಿಡ್ದಿರಲ್ಲ, ನಿಮಗೆ ತೋರಿಸ್ತೀನಿ ನೋಡಿರಿ. ನೋಡಿ, ಹೊರಗಡೆಯಿಂದ ಲೇಯರ್ ಕ್ರಿಸ್ಪಿ, ಆ ಮೊಸರಿನಲ್ಲಿ ಹಾಕಿ ಕಲಸೋದ್ರಿಂದ ಒಳಗಡೆಯಿಂದ ತುಂಬಾ ಫಳ್ಳಾಗಿರ್ತವೆ. ಸೌಂಡ್ ನೋಡಿ, ತುಂಬಾ ಕ್ರಿಸ್ಪಿ ಆಗಿರ್ತವೆ ನೋಡಿ. ಎಲ್ಲನೂ ಅಷ್ಟು ಚೆನ್ನಾಗಿ ನಿಮ್ಗೆ. ಇಲ್ಲ ನೀವು ದೊಡ್ಡ ಸೈಜಸ್ ಮಾಡ್ಕೋದಿದ್ರೆ ಮಾಡ್ಬೋದು. ನೋಡಿ, ಮುರಿಯೋ ಮುಂದೂ ನೋಡಿರಿ, ನಿಮ್ಗೆ ಸೌಂಡ್ಲಿನ ಗೊತ್ತಾಯ್ತಲ್ಲ ಎಷ್ಟು ಕ್ರಿಸ್ಪಿ ಮತ್ತು ಎಷ್ಟು ಫಳ್ಳಾಗ್ಯಾವ ನೋಡಿರಿ, ಎಷ್ಟು ಚೆನ್ನಾಗಿ ಬಂದಾವ ನೋಡಿರಿ. ಆ ಸಂಜೆ ಟೀ ಜೊತೆ ಈ ರೀತಿ ಬಿಸಿ ಬಿಸಿ ಬೋಂಡ ಆಯ್ತಂದ್ರೆ ನೀವು ಇದನ್ನು ಸಾಸ್ ಜೊತೆನೂ ತಿನ್ಬೋದು, ಕಾಯಿ ಚಟ್ನಿ ಜೊತೆನೂ ತಿನ್ಬೋದು, ಕೊತ್ತಂಬರಿ ಮತ್ತು ಪುದೀನ ಚಟ್ನಿ ಜೊತೆನೂ ಸರ್ವ್ ಮಾಡ್ಬೋದು. ನೋಡಿ, ತುಂಬಾ ಚೆನ್ನಾಗಿ ಬರ್ತದೆ. ನಿಮಗೆ ಯಾವ ರೀತಿ ಇಷ್ಟನೋ ಆ ರೀತಿ. ಏನೂ ಬೇಡ ಯಾವುದೇ ಚಟ್ನಿ ಅಂತಂದರೂ ನೀವು ಒಂದು ನಾಲ್ಕು ಮೆಣಸಿನ್ಕಾಯಿ ಕರಿದ್ಬಿಟ್ಟು ಸೈಡಿಗೆ ಕಡ್ಕೊಂಡು ಆ ರೀತಿಯೂ ತಿನ್ಬೋದು. ನೋಡಿ, ಎಷ್ಟು ಟೇಸ್ಟಿಯಾಗಿ ಅನ್ನ ಮತ್ತು ಅಕ್ಕಿ ಹಿಟ್ಟಿನಿಂದ ಮಾಡಿರುವಂಥ ಬೋಂಡ ರೆಡಿ ಆಗ್ಯಾವ ರೀ. ನೋಡಿ, ಈ ಮಳೆಗಾಲದಲ್ಲಿ ಅಂತೂ ಈ ಇದನ್ನು ಈ ರೆಸಿಪಿಯನ್ನು ಖಂಡಿತನೂ ಒಂದ್ಸಲ ಟ್ರೈ ಮಾಡಿ ನೋಡಿರಿ. ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ತಿಳಿಸ್ರಿ. ನೋಡಿ, ಈ ಅನ್ನದಿಂದ ಮಾಡಿರೋ ಬೋಂಡ ರೆಸಿಪಿ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ತಿಳಿಸ್ರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. ಇನ್ನೂ ನೀವು Kannadati Aduge ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ್ದಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ.